ಹಲೋ, ನಮಸ್ಕಾರ. ನೆನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಅದು ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ, ಐ ಕಾರ್ಡಲ್ಲಿ ಹಾಕ್ತೀನಿ ನಾನು. ನಿನ್ನೆ ನಾನು ಹೇಳಿದೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳಿದ್ನಲ್ವ, ಸೊ ಇವತ್ತು ಕೆಲಸ ಸಿಕ್ತು. ಸೊ ಅಲ್ಲಿಗೆ ಹೋಗಿದ್ದೆ, ನಾಳೆಯಿಂದ ಜಾಯ್ನಿಂಗ್ ಇದೆ ನಂದು. ಏನು ಮಾಡ್ತೀರಾ, ಇನ್ಯಾವ ಕೆಲಸ ಸಿಗತ್ತೆ ನಮಗೆ? ಸೊ ನನಗೇನು ಕೆಲಸ ಸಿಕ್ಕಿದೆ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಕೆಲಸ ಸಿಕ್ಕಿಲ್ಲ ಅಂತ ಒಂದು ವೀಡಿಯೋ ಮಾಡಿ ನಿನ್ನೆ ಹಾಕಿದೆ. ಸೊ ಇವತ್ತು ಅದೇನೋ ಗೊತ್ತಿಲ್ಲ, ನನಗೆ ಇವಾಗ ಒಂದು ಕೆಲಸ ಸಿಕ್ತು. ನೋಡೋಣ ಮುಂದೆ ಏನಾಗುತ್ತೆ ಏನು ಅಂತ. ಅದನ್ನೇ ಕಂಟಿನ್ಯೂ ಮಾಡ್ತೀನಾ ಇಲ್ವಾ ಅನ್ನೋದೇ ದೊಡ್ಡ ಯೋಚನೆ. ಸೊ ಕಂಟಿನ್ಯೂ ಮಾಡಿದ್ರೂ ನಾನು ವೀಡಿಯೋಸ್ ಹಾಕ್ತೀನಿ, ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಾಗಿದ್ದ ವೀಡಿಯೋ ಹಾಕ್ತೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ನೋಡಬೇಡಿ. ಸ್ವಲ್ಪ ನಿಮ್ಮಿಂದ ನನಗೆ ಹೆಲ್ಪ್ ಆಗುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಎಂತೆಂಥ ಚಾನಲ್ಗಳನ್ನ ನೀವು ಬೆಳೆಸ್ತೀರ. ಸೊ ನಮ್ಮಂಥವ್ರಿಗೂ ಸ್ವಲ್ಪ ದಯೆ ತೋರಿಸಿ ಅಂತ ಕೇಳ್ತೀನಿ. ಏನಂದರೆ, ನಾನು ಮೊನ್ನೆ ಎಲ್ಲ ಒಂದೊಂದು ಕೆಲವು ವೀಡಿಯೋಸ್ ನೋಡಿದ್ದೀನಿ. ಅದರಲ್ಲಿ ಹೇಗೆ ಹೇಗಿದೆಯಪ್ಪ ಅಂದರೆ, ಒಬ್ಬ ಮಲ್ಕೊತಾನೆ, ಲೈವ್ ಸ್ಟ್ರೀಮ್ ಹಾಕ್ಬಿಟ್ಟು ಮಲ್ಕೊತಾನೆ, ಎಷ್ಟು ಸಾವಿರ ಜನ ನೋಡ್ತಾರೆ ಅದನ್ನು. ಏನಿದೆ ಅವ್ನು ಮಲ್ಕೊಳ್ಳೋದನ್ನು ಲೈವಲ್ಲಿ ನೋಡೋದ್ರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಏನು ಕಂಟೆಂಟ್ ಅದು ಅಂತಲೂ ಗೊತ್ತಿಲ್ಲ. ಅವ್ನು ಮಲ್ಕೊಂಡಿರ್ತಾನೆ, ಅದನ್ನು ಲೈವ್ ಸ್ಟ್ರೀಮ್ ಬಿಟ್ಟಿದ್ದಾನೆ, ಆ ಲೈವನ್ನು ನಾವು ನೋಡಬೇಕಂತೆ. ಪ್ರಯೋಜನ ಏನದರಲ್ಲಿ? ಏನಾದರೂ ಒಂದು ಟಿಪ್ಸ್ ಅಂತವಿದ್ದರೆ ಪರವಾಗಿಲ್ಲ, ಪ್ರಯೋಜನಕಾರಿಯಾಗಿರೋ ವೀಡಿಯೋಗಳೇ ಇದ್ದರೆ ಪರವಾಗಿಲ್ಲ. ಅವನು ಮಲ್ಕೊಂಡಿರ್ತಾನಂತೆ, ಅದನ್ನು ನಾವು ನೋಡಬೇಕಂತೆ. ಇನ್ನು ಕೆಲವು ಈರುಳ್ಳಿ ಕಟ್ ಮಾಡೋದು ಹೇಗೆ, ನೀರು ಕುಡಿಯೋದು ಹೇಗೆ, ಇದೆಲ್ಲ ಕಂಟೆಂಟಾಗಿ ಗುರು ಅನಿಸುತ್ತೆ ನನಗೊಂದೊಂದು ಸರಿ. ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ಫಾಲೋವರ್ಸ್ಗೋಸ್ಕರ ಇಷ್ಟು ಈ ಥರ ಎಲ್ಲ ಮಾಡಬೇಕಾ? ಸೊ ನಮಗೆಲ್ಲ ಆ ಥರ ಎಲ್ಲ ಬರಲ್ಲ, ನಾವಿರೋ ಪರಿಸ್ಥಿತಿಲಿ ಸದ್ಯಕ್ಕೆ ಆಗಲ್ಲ ಅಂಥವೆಲ್ಲ. ಸೊ ನೋಡಿ ನೋಡಿ ಪ್ರಯೋಜನ ಆಗೋ ವೀಡಿಯೋಗಳನ್ನ ನೋಡಿ. ಸೊ ಅಂಥ ವೀಡಿಯೋಗಳನ್ನೆಲ್ಲ ನೋಡಬೇಡಿ. ಸೊ ನಮ್ಮಂಥವ್ರನ್ನ ಬೆಳೆಸಿ, ಸ್ವಲ್ಪ ಏನಾದರೂ ನಮಗೂ ಪ್ರಯೋಜನ ಆಗುತ್ತೆ. ನನಗೆ ಗೊತ್ತಿರೋ ಟಿಪ್ಸ್ ಹೇಳೋದ್ರ ಮೂಲಕ ನಿಮಗೂ ಪ್ರಯೋಜನ ಆಗಬಹುದು ಅಂತ ನಾನು ಅಂದ್ಕೊತೀನಿ. ಸೊ ಯೋಚನೆ ಮಾಡಿ ನೋಡಿ ವೀಡಿಯೋಸ್ನ ನೋಡಿ ವೀಡಿಯೋಸ್ಗಳನ್ನೆಲ್ಲ. ಅವ್ನು ಮಲ್ಕೊತಾನಂತೆ, ಅದನ್ನ ಸ್ಟ್ರೀಮಲ್ಲಿ ನಾವು ನೋಡಬೇಕಂತೆ. ನನಗೆ ಒಂದೊಂದು ಸರಿ ನಗು ಬರುತ್ತೆ, ಬೇಜಾರಾಗುತ್ತೆ. ಆದರೂ ನಾನು ನೋಡಿದ್ದೀನಿ ಗೊತ್ತಾ ಅರ್ಧ ಗಂಟೆ ಆ ವಿಡಿಯೋನ, ಏನಿರ್ಬೋದು ಏನು ಮಾಡ್ತಾನೆ ಅಂತ. ಏನಿಲ್ಲ, ಬೆಳಗ್ಗೆವರೆಗೂ ಲೈವ್ ಸ್ಟ್ರೀಮಲ್ಲಿ ಬಿಟ್ಬಿಡ್ತಾನೆ, ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋವರೆಗೂ ಲೈವ್ ಸ್ಟ್ರೀಮಲ್ಲಿ ಬಿಡ್ತಾನೆ. ಮೆಂಟಲಿ ಅಪ್ಸೆಟ್ ಆಗುತ್ತೆ ಇದೆಲ್ಲ ನೋಡಿದ್ರೆ. ಸೊ ನಿಮಗೂ ಅನುಭವ ಆಗಿದೆಯಾ? ಕಮೆಂಟ್ ಮಾಡಿ ನನಗೆ.
ನನ್ನ ವಾಯ್ಸ್ ನಿಮಗೆ ಕೇಳಿಸ್ತೇ ಇರ್ಬೋದು. ಸೊ ಮೈಕಿಲ್ಲ, ಏನೂ ಇಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನನ್ನ ಸ ಪೇಮೆಂಟ್ ಬಂದಮೇಲೆ ನಾನು ಮೈಕ್ ಇಸ್ಕೊತೀನಿ. ಸೊ ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ವಾಯ್ಸ್ ಬರಲಿಲ್ಲ ಅಂದರೆ ಬ್ರೋ ನಿಮ್ಮ ವಾಯ್ಸ್ ಬರಲಿಲ್ಲ ಅದು ಇದು ಅಂತ ಹಾಕ್ತೀರ. ಸೊ ನೋಡಿ, ವಾಯ್ಸ್ ಬರಲಿಲ್ಲ ಅಂದರೆ ಸಾರಿ ಕೇಳ್ತೀನಿ ನಾನು, ಯಾಕಂದರೆ ನಾನು ಜೋರಾಗಿ ಮಾತಾಡಿ ಮಾತಾಡೋದಕ್ಕಾಗಲ್ಲ ಇಲ್ಲಿ, ಆದ್ದರಿಂದ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ. ನೋಡಿ, ನಾನು ನಿನ್ನೆ ಒಂದು ವೀಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ತಪ್ಪದೆ ನೋಡಿ. ವ್ಯೂಸ್ ಬಂದಿಲ್ಲ, ಸೊ ಬೇಜಾರಿಲ್ಲ. ಫಸ್ಟಿಗೆ ಯಾವತ್ತು ತಾನೇ ವ್ಯೂಸ್ ಬರುತ್ತೆ. ಸೊ ಹೋಗ್ತಾ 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 ಚೆನ್ನಾಗಿರುತ್ತೆ ಅಂದ್ಕೊತೀನಿ. ಸೊ ನಾನು ಹೇಳಕ್ಕೆ ಬಂದಿದ್ದು ಇಷ್ಟೇ. ನನಗೆ ನಿನ್ನೆ ಕೆಲಸ ಸಿಕ್ಕಿಲ್ಲ ಅಂತ ವೀಡಿಯೋ ಹಾಕಿದ್ದೆ, ಬಟ್ ಇವತ್ತು ಕೆಲಸ ಸಿಕ್ಕಿದೆ, ಅಲ್ಲಿಗೆ ಹೋಗಿದ್ದೆ. ನಾಳೆಯಿಂದ ನನ್ನ ಜರ್ನಿ ತಿರ್ಗಿ ಅಲ್ಲಿಂದನೂ ಸ್ಟಾರ್ಟ್ ಆಗುತ್ತೆ ಅದು. ಸೊ ಯೂಟ್ಯೂಬನ್ನು ಸ್ವಲ್ಪ ಸಣ್ಣ ಸಣ್ಣ ವೀಡಿಯೋಗಳಿಂದ ನಾನು ಹಾಕ್ತಾ ಇರ್ತೀನಿ. ಸೊ ಯಾರೂ ಮಿಸ್ ಮಾಡದೆ ನೋಡಿ ಅಂತ ಕೇಳ್ತೀನಿ. Thank you.